ಎಲ್ರಿಗೂ ನಮಸ್ಕಾರ. ಇವತ್ತೇನು 28-1-2024ರಂದು ಏನು ಸೈನಿಕ ಪರೀಕ್ಷೆ ನಡೆದಿದೆ, ಅದರ ಒಂದು ಕೀ ಆನ್ಸರ್ಗಳನ್ನು ನಾನು ನಿಮಗೆ ಹೇಳ್ತೇನೆ. ಇದು ಕನ್ನಡ ಮಾಧ್ಯಮದಲ್ಲಿ ಬರೆದಂಥ ಪ್ರಶ್ನೆ ಪತ್ರಿಕೆ, ಇದು ಸಿ ವರ್ಷನ್ನು. ಇದೇ ತರನಾಗಿ ನೀವು ಬೇರೆ ವರ್ಷನ್ ಇದ್ರೆ ಕನ್ನಡ ಮಾಧ್ಯಮದವರು ನಿಮ್ಮ ಪತ್ರಿಕೆಯಲ್ಲಿ ಯಾವ ಕ್ವಶನ್ ಎಷ್ಟನೇದಿದೆ ಅದನ್ನ ಟಿಕ್ ಮಾಡಿಕೊಂಡು ಆಮೇಲೆ ನೀವು ನಿಮ್ಮ ಅಂಕಗಳನ್ನು ಎನಿಸ್ಕೋಬೇಕು. ಸೊ ಮೊದಲದಾಗಿ ಕನ್ನಡ ಇದೆ, ಭಾಷೆ ಸೊ ಭಾಗ ಎ ಅಂತ. ಸೊ ಕೆಳಗಿನ ಪದಗಳಲ್ಲಿ ಒಂದು ಪದ ತಪ್ಪಾಗಿದೆ, ಇದು ಸಿದ್ಧಾರ್ಥ, ಆಪ್ಷನ್ ಎ. ನೆಕ್ಸ್ಟ್ ಗಾದೆ ಪೂರ್ಣಗೊಳಿಸಿದು ದೊನ್ನೆಗೆ ನಿಮಿಷ. ನೆಕ್ಸ್ಟ್ ಥರ್ಡ್ ಒನ್ನು, ಇದು ಗುಂಪಿಗೆ ಸೇರದ್ದು ಅಥವಾ ಏನದು ಸೂರ್ಯ ಪದಕ್ಕೆ ಸಮಾನಾರ್ಥಕ ಪದವಲ್ಲ, ಇದು ಬಾನು. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಇದು ಮಾಡುವಿರ ಅಂತಾಗತ್ತೆ, ಕ್ವಶನ್ ಮಾರ್ಕ್, ಪ್ರಶ್ನಾರ್ಥಕ ಇರುವಂಥದ್ದು. ನೆಕ್ಸ್ಟ್ ಐದನೇ ಕ್ವಶನ್ನು, ಇದು ಹೋಗುತ್ತಾಳೆ ಕ್ರಿಯಾಪದ ಆಗತ್ತೆ. ನೆಕ್ಸ್ಟ್ ಇದು ಬಂದು ಶಿವರಾಮ್ ಕಾರಂತ ಆಗತ್ತೆ, ರಾಷ್ಟ್ರಕವಿ ಅಲ್ಲ. ನೆಕ್ಸ್ಟ್ ಕ್ವಶನ್ನು ಏಳನೇ ಕ್ವಶನ್ನು, ಇದು ಪೂರ್ವ ಅಂತಂದ್ರೆ ಮೂಡನಂತ ಅರ್ಥ ಆಗತ್ತೆ. ನೆಕ್ಸ್ಟ್ ಇದು ಹಚ್ಚೇವು ಕನ್ನಡದ ದೀಪ ಬರೆದವರು DS Karki. Next ಒಂಬತ್ತನೆಯದು ಮೈದಾನದಲ್ಲಿ, ಆಪ್ಷನ್ 2. ನೆಕ್ಸ್ಟ್ ಹತ್ತನೆಯದು ಗುಂಪಿಗೆ ಸೇರದ ಪದ ಪುಸ್ತಕ, ಏಕವಚನ ಇದೆ, ಉಳಿದದ್ದೆಲ್ಲ ಬಹುವಚನ ಇದೆ. 11ನೆಯ ಪ್ರಶ್ನೆ ಇದು ಕೂಡಲ ಸಂಗಮ. ನೆಕ್ಸ್ಟ್ 12ನೇ ಪ್ರಶ್ನೆ ಬಂದು ಸಿರಿ ಕನ್ನಡ ಆಗತ್ತೆ. 13ನೆಯ ಪ್ರಶ್ನೆ ಬಂದು ಯೋಗವಾಹಕಗಳು ಅಂತಾರೆ. 14ನೆಯ ಪ್ರಶ್ನೆ ಬಂದು ಅರ್ಥಕ್ಕೆ ಅನುಗುಣವಾದ ಹೆಸರು ಅಂತ ಆಗತ್ತೆ, ಆಪ್ಷನ್ 4 ಆಗತ್ತೆ ಇದು. ನೆಕ್ಸ್ಟ್ ಇದು ಭೂತಕಾಲ ಆಗತ್ತೆ. ನೆಕ್ಸ್ಟ್ ನೋಡಿಯಾನು ಆಗತ್ತೆ, ಆಪ್ಷನ್ ಎ 16ನೇ ಕ್ವಶನ್ನು. 17ನೇ ಕ್ವಶನ್ನು ಇದು ಲಕ್ಷ್ಮಣ ಆಗತ್ತೆ. ಲಕ್ಷ್ಮಣ ಬಂದು ರಾಮನ ತಮ್ಮ, ಸೊ ಇದು ರಾಮಾಯಣದಲ್ಲಿ ಬರುವಂಥದ್ದು. ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದ್ಕೊಳ್ಬೇಕು ನೀವು. ಇದು ಕಾವೇರಿ ಆಗತ್ತೆ, ಆಪ್ಷನ್ 2. ಇದು 7, ಆಪ್ಷನ್ 1. ಇದು ಜೀವನದಿ ಅಂತ ಕರೀತಾರೆ. ನೆಕ್ಸ್ಟ್ ಇದು ಬ್ರಹ್ಮಗಿರಿ ಬೆಟ್ಟದಲ್ಲಿ ಹುಟ್ಟತ್ತೆ. ನೆಕ್ಸ್ಟ್ 22ನೇ ಕ್ವಶನ್ ಇದು ಪೂರ್ವ. ನೆಕ್ಸ್ಟ್ ಇದು ಎತ್ತರ.
ಇದು ತುಂಬಾ ಹಣ ಇದೆ. ನೆಕ್ಸ್ಟ್ 25ನೇ ಪ್ರಶ್ನೆ, ಇದು ನಿರ್ಗಮನ ಆಗತ್ತೆ. ಆಗಮನ ನಿರ್ಗಮನ, ಆಗಮನ ಅಂದ್ರೆ ಬರೋದು, ನಿರ್ಗಮನ ಅಂದ್ರೆ ಹೋಗೋದು. ಸೊ 25 ಕನ್ನಡದ ಪ್ರಶ್ನೆಗಳನ್ನ ಚೆಕ್ ಮಾಡಿಕೊಂಡು ಕನ್ನಡಕ್ಕೆ ಪ್ರತಿಯೊಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಇರುತ್ತೆ. ಸೊ ಟೋಟಲಿ 50 ಮಾರ್ಕ್ಸ್ ಇರುತ್ತೆ. ನಿಮ್ಗೆ ಇನ್ ಕೇಸ್ ಯಾರಿಗಾದ್ರೂ 22 ಬಿದ್ದರೆ ಇಂಟು 2 ಅಂದ್ರೆ ನಿಮಗೆ 44 ಮಾರ್ಕ್ಸ್ ಬಂತು. ನೆಕ್ಸ್ಟ್ ಇದು ಮ್ಯಾಥ್ಸ್ ಸೆಕ್ಷನ್, ಗಣಿತದ ಭಾಗ. 26ನೇ ಕ್ವಶನ್ನು ಇದು ನೋಡಿ ಯಾವ ಥರ ಇದೆ. ಆಪ್ಷನ್ 3, ಇದು ಆಪ್ಷನ್ 4. ನಿಮ್ಮ ಒಂದು ಪತ್ರಿಕೆಯಲ್ಲಿ ಈ ಕ್ವಶನ್ ಎಷ್ಟನೇದಿದೆ ಅದನ್ನು ನೋಡಿಕೊಂಡು ನೀವು ಹಾಕಬೇಕು. ಆನಂತರ ಇದು ಆಪ್ಷನ್ 2 ಆಗತ್ತೆ. ಆನಂತರ ಇದು ಆಪ್ಷನ್ 3 ಆಗತ್ತೆ, 34. ಇದು ಆಪ್ಷನ್ 4 ಆಗತ್ತೆ, 12,250. ಇದು 1:4 ಆಗತ್ತೆ. ಆಕ್ಚುಲಿ ಅವ್ರು ಕೇಳಿದ್ದಂತಂದ್ರೆ ಹಳದಿ 4:1 ಆಗತ್ತೆ, 4:1 ಇಲ್ಲ. ಸೊ ನಾವು 1:4 ಹಾಕಬೇಕು. ನೆಕ್ಸ್ಟ್ ಇದು ಸಿ ಆಗತ್ತೆ, ಇದು ಎ ಆಗತ್ತೆ, ರೋಮನ್ ನಂಬರು. ಇದನ್ನು ಒಂಚೂರು ನೋಡೋಣ. ಹರೀಶನು ತನ್ನ ಕಾರನ್ನು ಗಂಟೆಗೆ 45 ಕಿಲೋಮೀಟರ್ ವೇಗದಲ್ಲಿ ಚಲಾಯಿಸುತ್ತಾನೆ. 12 ಕಿಲೋಮೀಟರ್ ತಲುಪಲು ಅವನು ತೆಗೆದುಕೊಳ್ಳುವ ಸಮಯವೆಷ್ಟು? ಫಾರ್ ಎಕ್ಸಾಂಪಲ್ 45 ಕಿಲೋಮೀಟರ್ ಗಂಟೆಯಲ್ಲಿ ಅಂದರೆ 45 ಇಂಟು 12 ಡಿವೈಡೆಡ್ ಬೈ 60. ಸೊ 12 ಒಂದ್ಲೆ 12 ಐದ್ಲೆ 5 ಒಂದ್ಲೆ 5 ಒಂಬತ್ಲೆ. ಸೊ ಸರಿಯಾದ ಉತ್ತರ 60 ನಿಮಿಷದಲ್ಲಿ 45 ಕಿಲೋಮೀಟರ್ ಆದರೆ 12 ಕಿಲೋಮೀಟರ್ ಹೋಗ್ಲಿಕ್ಕೆ ಎಷ್ಟು ಅಂತ ಅರ್ಥ. ಸೊ ಸರಿಯಾದ ಉತ್ತರ ಆಪ್ಷನ್ ಎ 9. ನೆಕ್ಸ್ಟ್ ಇದು ಒಂದು 36 ಆಗತ್ತೆ. ನೆಕ್ಸ್ಟ್ ಇದು ಒಂದು 140.25 ಆಗುತ್ತೆ. ನೆಕ್ಸ್ಟ್ ಇದು ಒಂದು ಆಪ್ಷನ್ 2 ಆಗತ್ತೆ. ನೆಕ್ಸ್ಟ್ ಇದು ಒಂದು ಆಪ್ಷನ್ 2 ಸರಿಯಾದ ಉತ್ತರ. ನೆಕ್ಸ್ಟ್ 39th question option 2 ಆಗತ್ತೆ. 40th question option 2 ಆಗತ್ತೆ. ಇದು ಒಂದು ಆಪ್ಷನ್ 3, 144 ಡಿವೈಡೆಡ್ ಬೈ 65. 43ನೇ ಕ್ವಶನ್ನು ಇದು 12% ಆಗತ್ತೆ. ಇದು 99 ಆಗತ್ತೆ. ಅನುಲೋಮ ಕೇಳಿದ್ದಾರೆ, supplementary of complementary angle. ಎಲ್ಲರೂ 81 ಹಾಕಿರ್ತೀರ. ಇದರ ಒಂದು ಪೂರಕ ಕೋನವನ್ನು ಹೇಳ್ಬೇಕು ನಾವು, ಸಾರಿ ಪರಿಪೂರಕ ಕೋನಗಳನ್ನು ಹೇಳಬೇಕು. ಅದು 99 ಆಗತ್ತೆ. ಇದು ಒಂದು ಆಪ್ಷನ್ 3. 46ನೇ ಕ್ವಶನ್ನು ಆಪ್ಷನ್ 4, 98 ಡಿಗ್ರಿ ಆಗುತ್ತೆ. 47ನೆಯ ಕ್ವಶನ್ನು ಕೆ ಬೆಲೆ 13.5 ಬರುತ್ತೆ. ಇದು 51 kg ಬರುತ್ತೆ ಸರಾಸರಿ ತೂಕ. ಇದು ಹೇಳಿಕೆ ಬಿ ಮಾತ್ರ ಸರಿಯಾಗಿದೆ. ಇಲ್ಲಿ ನೋಡಿ, ಇದರ ಬೆಲೆ ಎಷ್ಟಾಗತ್ತೆ ಅಂದ್ರೆ 85 ಆಗತ್ತೆ.
51ನೇ ಕ್ವಶನ್ನು, ಭಿನ್ನರಾಶಿ ರೂಪದ ದಶಮಾಂಶ ರೂಪ, ಇದು ಆಪ್ಷನ್ 3, ಇದು 77 ಬರುತ್ತೆ. ಇದು ಆಪ್ಷನ್ ಎ ಬಿ ಸಿ ಮಾತ್ರ ಆಗತ್ತೆ. ಇದು 34 ಬರುತ್ತೆ. ನೆಕ್ಸ್ಟ್ ಇದು 1665 ಬರುತ್ತೆ. ಇದು 6 kg 300 gram ಬರುತ್ತೆ. ಇದು ಬಂದು 6 ಸೆಂಟಿಮೀಟರ್ ಬರುತ್ತೆ. ಇದು ಬಂದು 64 ಬರುತ್ತೆ. ಇಲ್ಲೇ ಇಂಗ್ಲೀಷ್ ಇದೆ ಈ ಕಡೆಗೆ, ಈ ಕಡೆ ಕನ್ನಡ ಇದೆ. ಇದು 576 ಆಗುತ್ತೆ. ಇದು 285 ಆಗುತ್ತೆ. 61ನೇ ಪ್ರಶ್ನೆ, ಇದು ಇ ಮತ್ತು ಸಿ ಆಗುತ್ತೆ. ಇದು ಕೂಡ 290 ಇರುತ್ತೆ. ಈ ಮೂರು ಲಂಬಕೋನಗಳು. ಇದು ಕೂಡ 270 ಆಗುತ್ತೆ. ಅಂದ್ರೆ ಮೂರು ಲಂಬಕೋನಗಳು. ಸೊ ಆಪ್ಷನ್ ಎ ಸರಿಯಾದ ಉತ್ತರ, ಅಂದ್ರೆ ಒಂದು ಸರಿಯಾದ ಉತ್ತರ. ಇದು ಸಮಕೋನ ಆಗತ್ತೆ, ಅಂದ್ರೆ 90 ಡಿಗ್ರಿ ಬರುತ್ತೆ, ಸಮಕೋನ ಆಗುತ್ತೆ. ಸೊ ಇದು ವಿಷಮಬಾಹು ಸಮಕೋನ ತ್ರಿಭುಜ, ಲಂಬಕೋನ ತ್ರಿಭುಜ ಬರುತ್ತೆ, ಅದೊಂದೇ ಇದೆ ಆಪ್ಷನ್ನು. 64, ಇದು 31,000 ಬರುತ್ತೆ. ಇದು 5 ವರ್ಷ ಬರುತ್ತೆ. ಸುತ್ತಳತೆ ಬಂದು 48 ಸೆಂಟಿಮೀಟರ್ ಬರುತ್ತೆ. ಒನ್ ಸೈಡ್ 4 4 4 ಅಂದ್ರೆ 12 ಆಯಿತು. 12 ನಾಲ್ಕಲೆ 48 ಸರಿಯಾದ ಉತ್ತರ. ಇದು ಒಂದು ಪಿಂಕಿ 40 ಮೀಟರ್ ಆಗುತ್ತೆ. ಇದು ಒಂದು 50 ಸೆಂಟಿಮೀಟರ್. ಇದು ಇನ್ನೊಂದು ಸಂಖ್ಯೆ 50 ಬರುತ್ತೆ. ನೆಕ್ಸ್ಟ್ 75ನೇದು, ಇದು 2875 ಆಗುತ್ತೆ. ನೆಕ್ಸ್ಟ್ ಇದು 85% ಆಗತ್ತೆ. 71ನೇ ಕ್ವಶನ್ನು, ಇದು 50 ಬರುತ್ತೆ. ಇದು 375 ಬರುತ್ತೆ. ನೆಕ್ಸ್ಟ್ ಇದು 131 ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. 75ನೇ ಕೊನೆಯ ಪ್ರಶ್ನೆ, ಮ್ಯಾಥಮೆಟಿಕ್ಸ್ ಅಲ್ಲಿ ಗಣಿತದಲ್ಲಿ ಲಾಸ್ಟ್ ಕ್ವಶನ್ ಇದು. 143 ಡಿಗ್ರಿ, 143.6 ಡಿಗ್ರಿ ಫ್ಯಾರನ್ ಹೀಟ್ ಬರುತ್ತೆ. ನಂತರ ನಮ್ದು ಮೆಂಟಲ್ ಎಬಿಲಿಟಿ ಸ್ಟಾರ್ಟ್ ಆಗುತ್ತೆ, ಬೌದ್ಧಿಕ ಸಾಮರ್ಥ್ಯ. ಇದು ತಾಪಮಾನ ಆಪ್ಷನ್ 3, ಇದು 12, ಎಲ್ 12ನೇ ಅಕ್ಷರ, ಇದು ಲಾಯರ್, ಇದು ಆಪ್ಷನ್ 4 ಆಗುತ್ತೆ. ನೆಕ್ಸ್ಟ್ 80, ಇದು ಆಪ್ಷನ್ 4 ಆಗುತ್ತೆ. ಇದು ಆಪ್ಷನ್ 2 ಬರುತ್ತೆ. ಇದು ಆಪ್ಷನ್ 2, ಇದು ಆಪ್ಷನ್ 3, ಇದು ಡಿಕ್ಷನರಿ ಆಪ್ಷನ್ 3, ಇದು ಆಪ್ಷನ್ 3 ಬರುತ್ತೆ. ಇದು ಆಪ್ಷನ್ 2, ಇದು ಆಪ್ಷನ್ 7 ಬರುತ್ತೆ. ಯಾಕಂದ್ರೆ 7 2 14, 14ರ ಅರ್ಧ ಮಾಡಬೇಕಿದು 4 7 ಬರುತ್ತೆ. ಸುಮಾರು ಜನ 14 ಅಂತ ಹಾಕಿರ್ತೀರ ಅವಸರದಲ್ಲಿ. ಇದು ಆಪ್ಷನ್ 2 ಬರುತ್ತೆ. ಇದು ಹೋಟೆಲ್ ಬರುತ್ತೆ ಆಪ್ಷನ್ 3. ಇದು ಆಪ್ಷನ್ ಎ ಬರುತ್ತೆ, ALNP. ಇದು ಆಪ್ಷನ್ 2 ಬರುತ್ತೆ, 17. ಇದು ಆಪ್ಷನ್ 2 ಬರುತ್ತೆ.
ನೆಕ್ಸ್ಟ್ ಇದು ಆಪ್ಷನ್ ಸಿ ಬರುತ್ತೆ. ಇದು ಆಪ್ಷನ್ 3 ಬರುತ್ತೆ, ZXV. 95ನೇ ಕ್ವಶನ್ ಆಪ್ಷನ್ 3 8 ಬರುತ್ತೆ. 95ನೇ ಪ್ರಶ್ನೆ ಆಪ್ಷನ್ 2 ಬರುತ್ತೆ. ಇದು ಋತು. 97ನೇ ಪ್ರಶ್ನೆ ಇದು 121 ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಆಪ್ಷನ್ 99 ಆಪ್ಷನ್ ಎ ಬರುತ್ತೆ. ಇದು ಆಪ್ಷನ್ 3. 100ನೇ ಪ್ರಶ್ನೆ ಆಯಿತು. ಸೊ ಮೆಂಟಲ್ ಎಬಿಲಿಟಿ ಆಯಿತು. ಇವಾಗ GK ಬರುತ್ತೆ. ನವೀಕರಿಸಲಾಗದ ಇದು ಪೆಟ್ರೋಲ್. ಇದು ಮಾಂಸಾಹಾರಿ ಖಾದ್ಯ. ಇದು ಆಕ್ಚುಲಿ ಯಕ್ನಿ ಅಂತಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಮಾಡುವಂಥದ್ದೊಂದು ತಿಂಡಿ, ಲೈಕ್ ಖಾದ್ಯ, ಮಾಂಸಾಹಾರಿಯಿಂದ ಮಾಡುವಂಥದ್ದು. ಇದು ಕಪ್ಪೆ ಬರುತ್ತೆ. ಇದು ಮೋಸ್ಟ್ಲಿ 8 ಮೀಟರ್ ಆ್ಯಕ್ಚುಲಿ. ಇದನ್ನು ಒಂಚೂರು ಬೇಕಾದರೆ ಇಂಟರ್ನೆಟಲ್ಲಿ ಚೆಕ್ ಮಾಡಿ ನೀವು. ಮನುಷ್ಯಂದು ಆ್ಯಕ್ಚುಲಿ 2 ಮೀಟರ್ ಇರುತ್ತೆ. ಸೊ 4 ಟೈಮ್ಸ್ ಇರುತ್ತೆ. 4 ಟೈಮ್ಸ್ ಅಂದರೆ 8 ಮೀಟರ್ವರೆಗೆ ನೋಡ್ಬೋದು. ಸರಿಯಾದ ಉತ್ತರ ಆಪ್ಷನ್ 3. ನೆಕ್ಸ್ಟ್ 104 ಆಯಿತು. 105ನೇ ಕ್ವಶನ್ ಇಲ್ಲಿದೆ. ಪಾಂಡವರಲ್ಲಿ ಹಿರಿಯ ಸಹೋದರ ಯುಧಿಷ್ಠಿರ, ಧರ್ಮರಾಯ ಅಂತಿದ್ರು. ಇದು ಬಿಹು ರಾಜ್ಯದ ನೃತ್ಯ ಯಾವ್ದಂತಂದ್ರೆ, ಈ ರಾಜ್ಯದ ನೃತ್ಯ ಅಂತಂದ್ರೆ ಅಸ್ಸಾಂ ಆಗುತ್ತೆ. ನೆಕ್ಸ್ಟ್ ಇದು ವೈದ್ಯ ಆಗಿದ್ಲು ಅವಳು, ವಹಿದಾ ಪ್ರಿಸಮ್ ಖಾನ್ ಅಂತೇಳಿ. ಸೊ ವೈದ್ಯ. ಇದು 28 ಬಂಗಾರದ ಪದಕಗಳು. ಇದು ಶಬ್ದವನ್ನು ಮಾಡತ್ತೆ, ಗಿಡದಲ್ಲಿ ಕುಳಿತುಕೊಂಡು ಚೀರಾಡತ್ತೆ. ಇದು ಇರುವೆ. 110. 111 RK Narayan. ಇದು ಮಾಲ್ಗುಡಿ ಡೇಸ್ ಅಂತ ಒಂದು ಸೀರಿಯಲ್ ಬರ್ತಿತ್ತು ಹಿಂದ್ಗಡೆ. ಸೊ RK Narayan ಅಂದು ಬರೆದದ್ದು. ಆರೆ ಅಂತಂದ್ರೆ ಮಣ್ಣನ್ನು ಅಗೆಯುವ ಒಂದು ಸಾಧನ ಅದು ಆರಿ. ನೆಕ್ಸ್ಟ್ ಇದು ನೋಡಿ, ಇವಾಪರೇಷನ್ ಆಗತ್ತೆ, ಬಾಷ್ಪೀಕರಿಸಲ್ಪಟ್ಟಿತು ಅಂತಾಗತ್ತೆ. ಮಣ್ಣಿನ ಅತ್ಯಂತ ಆಪ್ತ ಸ್ನೇಹಿತ ಅಂದ್ರೆ ಎರೆಹುಳುಗಳು, ಅರ್ತ್ ವರ್ಮ್ ಅಂತೇವೆ ನಾವು ಇಂಗ್ಲಿಷಲ್ಲಿ. ಇದು ಶಕ್ತಿ ಯಾವುದರಿಂದ ಬರುತ್ತೆ ಅಂತಂದ್ರೆ 115 ಕ್ವಶನ್, ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್. 116 ನಡೆಯುವ ದಾರಿಯಲ್ಲಿ ದಾರಿಯು ಕಲ್ಲುಗಳು ಮತ್ತು ಅಸಮತಟ್ಟುವಿನಿಂದ ಕೂಡಿದೆ, ಅದಕ್ಕೋಸ್ಕರ. ಚಾರ್ಮಿನಾರ್ ಹೈದರಾಬಾದಲ್ಲಿದೆ. ಇದು 365 1/4, 365 ಪೂರ್ಣ 1/4 ದಿನಗಳಾಗತ್ತೆ. 118. ಇದು ತಾಪಮಾನ ಅಳೆಯೋದು ಥರ್ಮಾಮೀಟರ್. ಹಿಂದೂ ಕೂಡ ಥರ್ಮಾಮೀಟರ್ ಅಂತ ಬಂದಿದೆ ನಿಮಗೆ. ಸೊ ಎರಡು ಕ್ವಶನ್ ಸೇಮ್ ಬಂದಿದೆ ಇಲ್ಲಿ. ಇದು 24 ಕಡ್ಡಿಗಳಿರುತ್ತದೆ ಅಲ್ಲಿ, 24 ಸ್ಪೋಕ್ಸ್. ರಾಮಾಯಣ ರಚನೆ ಮಾಡಿದವರು ಯಾರು? ವಾಲ್ಮೀಕಿ. 122ನೇ ಕ್ವಶನ್ನು, ಲಿಂಬೆ ಶರಬತ್ ಕೊಡಬೇಕು ವಾಂತಿ ಭೇದಿ ಆದಾಗ ಪರಿಹಾರ. ಇದು ಸಂರಕ್ಷಕಗಳನ್ನು ಸೇರಿಸುವ ಮೂಲಕ ಸರಿಯಾಗತ್ತೆ. ಇದು ನ್ಯಾಚುರಲ್ ವೇ ಅಲ್ಲ.
ಇದು ಕಹಿ ಬೇವಿನ, ನಿಮ್ಮ ಮನೇಲಿ ನೋಡಿರ್ತೀರ, ಬೇವಿನ ಎಲೆಗಳನ್ನು ಹಾಕ್ತಿರ್ತಾರೆ ಈ ಕಾಳುಗಳನ್ನ ಸಂಗ್ರಹ ಮಾಡಿದಾಗ ಕೆಡಬಾರ್ದಂತ ಕೀಟಗಳಿಂದ. ಕೈ ಮತ್ತು ಮುಖವನ್ನ ತೊಳೆಯೋದಿಲ್ಲ ನಾವು ಯೂಸ್ ಮಾಡಿದ ನೀರಿಂದ. ಇದು ಸರಿಯಾದ ಉತ್ತರ. ಸೊ 125ಕ್ಕೂ 125 ಸರಿಯಾದ ಉತ್ತರಗಳಿವೆ. ನೀವು ಇದನ್ನು ನೋಡಿಕೊಂಡು ನಿಮ್ಮ ಆನ್ಸರ್ಗಳನ್ನ ಚೆಕ್ ಮಾಡ್ಕೊಳ್ಬೇಕು. ನೀವು ಚೆಕ್ ಮಾಡಿ ನಿಮಗೆ ಎಷ್ಟು ಆನ್ಸರ್ ಬಂದಿದೆ, ನೀನು ಯಾವ ಕ್ಯಾಟಗರಿ, ಜನರಲ್ಲ, OBCನ, SCನ, STನ, ನಿಮ್ಮ ಅಂಕ ಎಷ್ಟು ಬಂದಿದೆ ಅಂತ ಹೇಳಿದ್ರೆ ನಿಮ್ಮದು ಆಗ್ಬಹುದು ಅಥವಾ ಇಲ್ಲ ಅಂತ ನಾನು ಖಂಡಿತವಾಗಿಯೂ ರಿಪ್ಲೈ ಮಾಡ್ತೇನೆ. Thank you.